ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಪರ್ಸನ್ನ ಇನ್ನರ್ ಹಾರ್ಟ್ ಫೀಲಿಂಗ್ಸ್ ಏನು? ಸೀಕ್ರೆಟ್ ಆಗಿ ಅವರು ಏನು ಅಂದ್ಕೊಳ್ತಾ ಇದ್ದಾರೆ? ಈ ನಿಮ್ಮ ಫ್ರೆಂಡ್ ಇರ್ಬೋದು, ಲವರ್ ಇರ್ಬೋದು, ಪ್ರೇಮಿ ಇರ್ಬೋದು, ಅವ್ರು ನಿಮ್ಮ ಬಗ್ಗೆ ಏನು ಆಲೋಚನೆ ಮಾಡ್ತಾ ಇದ್ದಾರೆ? ಸೊ ಅವರ ಮನಸ್ಸಿನಲ್ಲಿ ಏನಾಗ್ತಾ ಉಂಟು? So secret inner heart feelings ಏನು? ನಿಮ್ಮ ಪ್ರೀತಿಯ ಬಗ್ಗೆ ಇರ್ಬೋದು, ನಿಮ್ಮ ಬಗ್ಗೆ ಇರ್ಬೋದು, ಅವ್ರು ನಿಮ್ಮ ಜೊತೆ ಕೆಲವೊಂದನ್ನು ಹೇಳದೇ ಇರ್ಬೋದು, ನೀವು ಅವ್ರ ಜೊತೆ ಇರ್ಬೋದು, ಅಥವಾ ಸಪ್ರೇಷನಲ್ಲಿ ಇರ್ಬೋದು, ಬ್ರೇಕಪ್ಪಲ್ಲಿ ಇರ್ಬೋದು, ಅಥವಾ ಮುಂಚಿನ ಥರ ಅವರು ಇಲ್ಲದೇ ಇರ್ಬೋದು. ಪ್ರಾರ್ಥನೆ ಮಾಡಿ ನಿಮ್ಮ ವ್ಯಕ್ತಿಯ ಹೆಸರನ್ನು ಮೂರು ಸಲ ಹೇಳಿ ಅವ್ರ ಜೊತೆ ಕಳೆದಂಥ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡ್ಕೊಳ್ಳಿ. ಇವಾಗ ಅವರು ದೂರ ಆಗಿದ್ದಾರೆ, ಬೇಸರ ಆಗ್ತಾ ಉಂಟು, ತುಂಬ ಲೈಫೇ ಬೇಡ ಅಂತ ಅನಿಸ್ತಾ ಉಂಟು, ಖುಷಿಯಾಗಿ ಹೇಗೆ ನಾನು ಪ್ರಾರ್ಥನೆ ಮಾಡೋದಂತ ನೀವು ಅಂದ್ಕೊಳ್ಬೋದು. ಆದರೆ ಮುಂದೆ ಫ್ಯೂಚರಲ್ಲಿ ನೀವು ಖುಷಿಯಾಗಿರಬೇಕು ಅಂದರೆ ಇವಾಗ ಕಣ್ಣೀರು ಹಾಕಿ ನೀವು ಪ್ರಾರ್ಥನೆ ಮಾಡೋದ್ರಿಂದ ನೆಗೆಟಿವ್ ಎನರ್ಜೀಸ್ ಪಾಸ್ ಆಗುತ್ತೆ. ಸೊ ಹಾಗಾಗಿ ಎನರ್ಜಿ ಬ್ಯಾಲೆನ್ಸ್ ಆಗೋದು ತುಂಬ ಮುಖ್ಯ. ಏನೇ ಒಂದು ನೋವು ಇರ್ಬೋದು, ದುಃಖ ಇರ್ಬೋದು, ನಿಮ್ಮವರು ನಿಮ್ಮಿಂದ ದೂರ ಇರ್ಬೋದು, ಆದ್ರೂ ನೀವು ಇಲ್ಲಿ ಒಂದು ಸುಂದರವಾದಂಥ ಕ್ಷಣಗಳನ್ನು ನೆನಪು ಮಾಡಿಕೊಂಡು ಒಂದು ಪ್ರಾರ್ಥನೆಯನ್ನು ಮಾಡಬೇಕು, ಆ ವ್ಯಕ್ತಿಯನ್ನು ನೆನಪು ಮಾಡ್ಕೊಳ್ಬೇಕು. ಸೊ ಪ್ರಾರ್ಥನೆ ಮಾಡೋದ್ರಿಂದ ನಿಮಗೆ ಒಂದು ವೈಬ್ರೇಷನ್ ಎನರ್ಜಿ ಸಿಗುತ್ತೆ, ನಿಮಗೆ ಗೊತ್ತಾಗುತ್ತೆ ನಿಮಗೆ ಯಾವುದು ಅನ್ವಯ ಆಯಿತು, ನಿಮ್ಮ ಜೀವನಕ್ಕೆ ಯಾವುದು ಹತ್ತಿರ ಆಗಿಂಟು. ಸೊ ನಿಮಗೆ ಅದು ಗೊತ್ತಾಗುತ್ತೆ ಪ್ರಾರ್ಥನೆ ಮಾಡುವಾಗ. ಸೊ ಅದನ್ನು ಮಾತ್ರ ಕನ್ಸಿಡರ್ ಮಾಡಿ. ನಿಮ್ಮ ವ್ಯಕ್ತಿಯ ಹೆಸರನ್ನು ಮೂರು ಸಲ ಹೇಳ್ಕೊಳ್ಳಿ. ಇಲ್ಲಿ ಆ ವ್ಯಕ್ತಿ ನಿಮ್ಮನ್ನು, ಇಲ್ಲಿ ಕೆಲವರು ನೋ ಕಮ್ಯುನಿಕೇಷನಲ್ಲಿ ಇದ್ದೀರಾ, ಮಾತನಾಡ್ತಾ ಇಲ್ಲ, ಸಪರೇಷನಲ್ಲಿದ್ದೀರಾ. ಸೊ ಎಲ್ಲೋ ಒಂದು ಕಡೆ ಅವ್ರು ನಿಮ್ಮನ್ನು ಸೀಕ್ರೆಟಾಗಿ ವಾಚ್ ಮಾಡ್ತಾ ಇದ್ದಾರೆ, ಗಮನಿಸ್ತಾ ಇದ್ದಾರೆ, ನೀವೇನು ಮಾಡ್ತಾ ಇದ್ದೀರಿ ಅಂತ ನಿಮ್ಗೆ ಗೊತ್ತಾಗ್ತಾ ಇಲ್ಲ. ನೀವು ಇಲ್ಲಿ ಅಂದ್ಕೊಳ್ತಾ ಇದ್ದೀರಾ ನಮ್ಮ ವ್ಯಕ್ತಿ ಏನು ಮಾಡ್ತಾ ಇದ್ದಾರೆ, ಹಾಗೆಯೇ ಅವರು ಕೂಡ ನೀವೇನು ಮಾಡ್ತಾ ಇದ್ದೀರಾ ಅಂತ ಆಲೋಚನೆ ಮಾಡ್ತಾರೆ. ಕೆಲವೊಂದು ಸಲ ನಿಮಗೆ ಗೊತ್ತಿಲ್ಲದ ಥರ ಬಂದುಬಿಟ್ಟು ನಿಮ್ಮನ್ನು ನೋಡ್ಕೊಂಡು ಹೋಗ್ತಾರೆ, ಅಥವಾ ಫ್ರೆಂಡ್ಸ್ ಜೊತೆ ಕೇಳ್ತಾರೆ, ಅಥವಾ ನೀವು ಸೋಷಿಯಲ್ ಮೀಡಿಯಾ ಯೂಸ್ ಮಾಡುವವರಾದರೆ ವಾಟ್ಸಪ್ ಇರ್ಬೋದು, ಫೇಸ್ಬುಕ್ ಇರ್ಬೋದು. ಸೊ ಏನು ಸ್ಟೋರೀಸ್ ಹಾಕ್ತೀರಾ, ಏನು ಡಿ ಪಿ ಹಾಕ್ತೀರಾ, ಸ್ಟೇಟಸ್ ಹಾಕ್ತೀರಾ, ಸೊ ಅದನ್ನೆಲ್ಲ ನೋಡ್ತಾ ಇರ್ತಾರೆ. ನಿಮ್ಮನ್ನು ತುಂಬ ನೆನ್ಪು ಮಾಡ್ಕೊಳ್ತಾರೆ. ಸೊ ನೀವು ಭೇಟಿಯಾದಂಥ ಪ್ಲೇಸ್ಗೆ ಹೋದಾಗ ಇರ್ಬೋದು, ಸೊ ಅವರೊಬ್ಬರೇ ಹೋದಾಗ ಅಥವಾ ಫ್ರೆಂಡ್ಸ್ ಜೊತೆ ಹೋದಾಗ ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊಳ್ತಾರೆ. ಅಥವಾ ನೀವು ಕಳೆದಂಥ ಯಾವುದಾದ್ರೂ ಅಂದರೆ ಕ್ಷಣಗಳಿರ್ಬೋದು, ಅಥವಾ ಒಂದು ಮೂವಿಯಲ್ಲಿ ನಿಮ್ಗೆ ಈ ಸಾಂಗ್ ಇಷ್ಟ ಅಂತ ಹೇಳ್ಕೊಂಡಿರ್ಬೋದು ನೀವು. ಸೊ ಅದೆಲ್ಲ ನೋಡುವಾಗ ನೀವು ತುಂಬ ನೆನಪಾಗ್ತೀರಾ. ನೀವು ಎಲ್ಲಿದ್ರೂ ಖುಷಿಯಾಗಿರಬೇಕು, ನಿಮಗೆ ಯಾವುದೇ ಒಂದು ಸಮಸ್ಯೆ ಆಗಬಾರ್ದು, ನೋವು ಬರಬಾರ್ದು, ನೀವು ತುಂಬ ಖುಷಿಯಾಗಿರಬೇಕು. ಸೊ ನಿಮ್ಮ ಲೈಫ್ ಚೆನ್ನಾಗಿರಬೇಕು ಅಂತ ನಿಮ್ಮ ವ್ಯಕ್ತಿ ತುಂಬ ನಿಮ್ಮ ಬಗ್ಗೆ ಆಲೋಚನೆ ಮಾಡ್ತಾರೆ. ಹಾಗೆಯೇ ಅವರ ಪ್ರಾರ್ಥನೆಯಲ್ಲಿ ನಿಮಗೋಸ್ಕರ ಅವರು ಪ್ರಾರ್ಥನೆಯನ್ನು ಮಾಡ್ತಾರೆ.
ನಿಮ್ಮ ವ್ಯಕ್ತಿಯಲ್ಲಿ ನಿಮ್ಮಿಂದ ದೂರ ಇರ್ಬೋದು, ಮುಂಚಿನ ಥರ ಇಲ್ಲದೇ ಇರ್ಬೋದು, ನಿಮಗೆ ಸರಿಯಾಗಿ ಟೈಮ್ ಕೊಡದೇ ಇರ್ಬೋದು, ನಿಮ್ಮ ಮಾತನ್ನು ಕೇಳದೇ ಇರ್ಬೋದು, ನಿಮಗೆ ಕಾಳಜಿ ತೋರಿಸದೇ ಇರ್ಬೋದು. ಮತ್ತು ಇಲ್ಲಿ ಮನಸ್ಸಿನಲ್ಲಿ ತುಂಬ ನಿಮ್ಮ ಬಗ್ಗೆ ಆಲೋಚನೆ ಮಾಡ್ತಾರೆ, ಯಾವ ಕಾರಣಕ್ಕೂ ನನ್ನ ಹುಡುಗಿಗೆ ನನ್ನ ಹುಡುಗನಿಗೆ ಏನೇ ಒಂದು ಸಮಸ್ಯೆ ಆಗಬಾರ್ದು, ಸೊ ಎಂಥದ್ದೇ ಒಂದು ಕಷ್ಟ ಬರಬಾರ್ದು, ಸೊ ಅವರು ಅಂದರೆ ಖುಷಿಯಾಗಿರಬೇಕು ಅಂತ. ಅಂದರೆ ಇದು ಸೀರಿಯಸ್ ಆಗಿ ಅವ್ರು ನಿಮ್ಮನ್ನು ಬಿಟ್ಟು ಹೋಗಿಲ್ಲ. ಅಂದರೆ ಇವಾಗ ಕರೆಕ್ಟಾಗಿಲ್ಲ, ಮಾತನಾಡ್ತಾ ಇಲ್ಲ ಅಂದ್ರೂ ನಿಮ್ಮನ್ನು ಬಿಟ್ಟುಕೊಡುವಂತಹ ಆಲೋಚನೆ ಇಲ್ಲ ಆ ವ್ಯಕ್ತಿಗೆ. ನೀವು ಖುಷಿಯಾಗಿರಬೇಕು, ನಿಮ್ಮ ಬಗ್ಗೆ ಯಾರು ಕೂಡ ಏನು ಹೇಳಬಾರ್ದು, ನೀವೇನಂತ ನಿಮ್ಮ ವ್ಯಕ್ತಿಗೆ ಗೊತ್ತುಂಟು. ನೀವಿಲ್ಲಿ ಅತಿಯಾಗಿ ಆಲೋಚನೆ ಮಾಡ್ತಾ ಇದ್ರ, ಬಟ್ ಇಲ್ಲಿ ನೋಡುವಾಗ ಅಷ್ಟು ಆಲೋಚನೆ ಮಾಡುವಂಥ ಅಗತ್ಯ ಇಲ್ಲ. ಏನಕ್ಕಂದರೆ ನೀವೇನಂತ ನಿಮ್ಮ ವ್ಯಕ್ತಿಗೆ ಗೊತ್ತುಂಟು. ಇವಾಗ ಮನಸ್ತಾಪಗಳಿರ್ಬೋದು, ಜಗಳ ಆಗಿರ್ಬೋದು, ಸೊ ಕೆಲವೊಂದು ಇಶ್ಯೂ ನಡೆದಿರ್ಬೋದು, ಅದರ ಹೊರತಾಗಿಯೂ ನಿಮ್ಮ ವ್ಯಕ್ತಿಗೆ ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ, ನೀವಂದರೆ ತುಂಬ ಇಷ್ಟ ಅವರಿಗೆ. ಇಲ್ಲಿ ಸದ್ಯದ ಪರಿಸ್ಥಿತಿಯಲ್ಲಿ ಇದು ಸ್ವಲ್ಪ ಅಂದರೆ ಅವರು ಸ್ವಲ್ಪ ನಿಮ್ಮನ್ನು ಅರ್ಥ ಮಾಡ್ಕೊಳ್ತಾರೆ, ಬಟ್ ಪುನಃ ಸಲ ಅಂದ್ಕೊಳ್ತಾರೆ ಇವರು ಖುಷಿಯಾಗಿದ್ದರೆ ಸೊ ನಾವು ಸ್ವಲ್ಪ ಇವರಿಂದ ಅಂತರವನ್ನು ಕಾಯ್ದುಕೊಳ್ಳೋದು ಉತ್ತಮ ಅಲ್ಲ ಅಂತ ಪುನಃ ಚೇಂಜ್ ಆಗ್ತಾರೆ. ಇಲ್ಲ ಇವರು ನನಗೆ ಮಾತ್ರ ಸ್ವಂತ, ನಾನು ಬಿಟ್ಕೊಡ್ಬಾರ್ದು. ಸೊ ಬಟ್ ನೀವೇನು ಮಾಡ್ತಾ ಇದ್ದೀರಾ ಇಲ್ಲಿ? ನಿಮ್ಮ ಇನ್ನರ್ ಹಾರ್ಟ್ ಫೀಲಿಂಗ್ಸ್ ನೋಡೋದಾದರೆ ಜಾಸ್ತಿ ಆಲೋಚನೆ ಮಾಡ್ತೀರಲ್ಲ, ಅತಿಯಾಗಿ ಆಲೋಚನೆ ಮಾಡೋದ್ರಿಂದ ಏನಾಗುತ್ತೆ? ಬ್ಲಾಕ್ ಮಾಡಿದವರು ಅನ್ಬ್ಲಾಕ್ ಮಾಡ್ತಾರಾ? ಮಾತನಾಡಲಿಕ್ಕೆ ಇಷ್ಟ ಇಲ್ಲದವರು ಮಾತನಾಡ್ತಾರಾ? ಇಲ್ಲಿ ನೀವು ಸ್ವಲ್ಪ ನಿಮಗೋಸ್ಕರ ಟೈಮ್ ಕೊಡಬೇಕಾಗುತ್ತೆ. ಇಲ್ಲಿ ಎನರ್ಜಿ ಬ್ಯಾಲೆನ್ಸ್ ಆಗ್ತಾ ಇಲ್ಲ ಅಂತ ತುಂಬ ಅನಿಸುತ್ತೆ. ಅಂದರೆ ಜನರಲ್ ಆಗಿರುತ್ತೆ ಇದು, ಎನರ್ಜಿ ಬ್ಯಾಲೆನ್ಸ್ ಆಗಬೇಕು. ನಿಮಗೆ ನೀವು ಸ್ವಲ್ಪ ಟೈಮ್ ಕೊಡಬೇಕಲ್ವಾ? ನಿಮ್ಮ ಹೆಲ್ತ್, ನಿಮ್ಮ ಫ್ಯಾಮಿಲಿ, ನಿಮ್ಮ ಖುಷಿಗೆ ಕೂಡ ಟೈಮ್ ಕೊಡಬೇಕಲ್ಲ. ಇಲ್ಲಿ ಅವರು ಕಾಲ್ ಮೆಸೇಜ್ ಮಾಡ್ತಾ ಇಲ್ಲ ಅಂದರೆ ಮಾಡ್ತಾರೆ. ನಿಮ್ಮ ಜೊತೆ ಇರಬೇಕು ಅಂತ ಅವ್ರು ಅಂದ್ಕೊಳ್ತಾ ಇದ್ದಾರೆ, ಬಟ್ ಸಿಚುವೇಶನ್ ಯಾವುದು ಕೂಡ ಕರೆಕ್ಟ್ ಆಗಿಲ್ಲ. ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ, ನಿಮ್ಮ ಬಗ್ಗೆ ತುಂಬ ಆಲೋಚನೆ ಮಾಡ್ತಾರೆ, ನಿಮ್ಮ ಮೇಲೆ ಯಾವುದೇ ಒಂದು ಅಪವಾದ ಬರಬಾರ್ದು ಅಂತ ತುಂಬ ಅವರು ಆಲೋಚನೆ ಮಾಡ್ತಾರೆ. ಅದರ ಬಗ್ಗೆ ಅಂದರೆ ಇವಾಗ ದೂರ ಇದ್ರೂ ನಿಮ್ಮ ಬಗ್ಗೆ ನಿಮ್ಮನ್ನು ನೋಡಿ ಸೀಕ್ರೆಟಾಗಿ ವಾಚ್ ಮಾಡೋದು ಅಂತ ಹೇಳಿದೆ. ಸೊ ನಿಮ್ಮನ್ನು ತುಂಬ ಕೇರ್ಫುಲ್ಲಾಗಿ ನೋಡ್ತಾರೆ, ನಿಮ್ಮ ಜೊತೆ ಇರಲಿ ಇರದೇ ಇರಲಿ. ಸೊ ಇದು ಒಂದು ಟ್ರೂ ಹಾರ್ಟ್ ಫೀಲಿಂಗ್ಸ್, ಅಂದರೆ ಇದೊಂದು ಸೋಲ್ಮೇಟ್ ಕನೆಕ್ಷನ್ ಅಂತ ಹೇಳ್ಬೋದು. ಆತ್ಮ ಸಂಗಾತಿಗಳು ಅಂದರೆ ಇದು ಯಾವಾಗಲೂ ಮಿಡ್ಲಲ್ಲಿ ಕ್ಲಾಶಸ್ ಆಗ್ತಾ ಇರುತ್ತೆ, ಬಟ್ ಅಷ್ಟು ಸುಲಭದಲ್ಲಿ ದೂರ ಹೋಗುವಂಥ ಸಂಬಂಧ ಕೂಡ ಅಲ್ಲ. ಯಾವಾಗ ದೂರ ಹೋಗ್ತೀನಿ ಕಂಪ್ಲೀಟ್ ಅಂದರೆ ಅಂತ ಅನಿಸುವಾಗ ಅವರು ರಿಟರ್ನ್ ಬಂದುಬಿಡ್ತಾರೆ. ಇಲ್ಲಿ ಇಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಕೂಡ ಉಂಟು, ಅದು ನಿಮಗೂ ಉಂಟು ಅವರಿಗೂ ಉಂಟು. ಇಬ್ಬರು ಕೂಡ ಒಂದು ಸರಿಯಾದ ಡಿಸಿಷನ್ ತಗೊಳ್ಬೇಕಾಗುತ್ತೆ ಮಾತನಾಡಿ. ಸೊ ಇಲ್ಲಿ ಒಬ್ಬರೇ ಹೇಳಿದ್ದು ಆಗಬೇಕು ಅಂತ ಅಲ್ಲ, ಬಟ್ ಇಬ್ಬರು ಕೂಡ ಕನ್ಫ್ಯೂಷನ್ ಎಲ್ಲ ಕ್ಲಿಯರ್ ಆಗಬೇಕು, ಸ್ವಲ್ಪ ಟೈಮ್ ಕೊಡಬೇಕಾಗುತ್ತೆ.
ಒಬ್ಬರ ಮಾತಿಗೊಬ್ಬರು ರೆಸ್ಪೆಕ್ಟ್ ಕೊಡಬೇಕಾಗುತ್ತೆ. ಮತ್ತು ಇಲ್ಲಿ ಒಂದಂದರೆ ನೀವು ಪದೇ ಪದೇ ಕಾಲ್ ಮಾಡ್ತೀರಾ, ಇರಿಟೇಷನ್ ಮಾಡ್ತೀರಾ, ಅದು ಆ ವ್ಯಕ್ತಿಗೆ ಇಷ್ಟ ಆಗಲ್ಲ. ಮತ್ತು ಇಲ್ಲಿ ಬ್ಲಾಕ್ ಮಾಡಿದ ರಿಮೂವ್ ಮಾಡ್ತಾರೆ ನಿಮ್ಮನ್ನು. ಬಟ್ ಅವರಿಗೆ ಇರಿಟೇಷನ್ ಆಗುವ ಥರ ಮಾತನಾಡಬೇಡಿ. ಇಲ್ಲಿ ಅವರು ಕೂಡ ನಿಮಗೆ ನೋವು ಕೊಟ್ಟಿದ್ದಾರೆ, ಅದನ್ನು ನೀವು ಮರೀತಾ ಇದ್ದೀರಾ. ಬಟ್ ನೀವು ಅವರಿಗೆ ನೋವು ಮಾಡಿದ್ದೀರಾ. ಸೊ ಅದು ಅವರಿಗೆ ಯಾಕೋ ಕೆಲವೊಂದು ಸಲ ನೆನಪು ಬರುತ್ತೆ, ಏನಕ್ಕೆ ಈ ಥರ ಅಂದರೆ. ಸೊ ಇಲ್ಲಿ ನೀವು ಎನರ್ಜಿ ಬ್ಯಾಲೆನ್ಸ್ ಮಾಡ್ತಾ ಇಲ್ಲ. ಸೊ ಎನರ್ಜಿ ಬ್ಯಾಲೆನ್ಸ್ ಆದರೆ ಸೊ ಜಾಸ್ತಿ ಕಣ್ಣೀರು ಹಾಕೋದು, ಅವರ ಫೋಟೋ ನೋಡೋದು, ವೀಡಿಯೋ ನೋಡೋದು, ಸೊ ಅವ್ರ ಬಗ್ಗೆನೇ ಆಲೋಚನೆ ಮಾಡೋದು, ಆವಾಗ ಇನ್ನೂ ಕೂಡ ನೆಗೆಟಿವ್ ಎನರ್ಜಿ ಪಾಸ್ ಆದಾಗೆ ಆಗುತ್ತೆ. ಇವಾಗ ಅವ್ರು ಕಾಲ್ ಮಾಡ್ತಾ ಇಲ್ಲ, ನನ್ನ ಜೊತೆ ಚೆನ್ನಾಗಿ ಮಾತನಾಡ್ತಾ ಇಲ್ಲ ಅಂತ ನೀವು ಎನರ್ಜಿ ಬ್ಯಾಲೆನ್ಸ್ ಆಗೋ ಥರ ಮಾಡಬೇಕಾಗುತ್ತೆ. ಸೊಲ್ಯೂಷನ್ ಹೇಳಿ ಅಂತ ಹೇಳ್ತೀರಾ. ಸೊ ಸೊಲ್ಯೂಷನ್ ಬಂದುಬಿಟ್ಟು ಇದೆ ಇಲ್ಲಿ. ಇವತ್ತು ಅವರ ಸೀಕ್ರೆಟ್ ಹಾರ್ಟ್ ಫೀಲಿಂಗ್ಸಲ್ಲಿ ನೀವು ಸ್ವಲ್ಪ ಖುಷಿಯಾಗಿರಲಿಕ್ಕೆ ಟ್ರೈ ಮಾಡಬೇಕು. ನೋವು ಆಗ್ತದೆ ನಿಮಗೆ, ಅದು ನನಗೆ ಅರ್ಥ ಆಗುತ್ತೆ. ಸೊ ಅವರು ಸರಿಯಾಗಿ ಮಾತನಾಡಲ್ಲ, ಕೇರ್ ಮಾಡಲ್ಲ, ನಂಬರ್ ಬ್ಲಾಕ್ ಮಾಡ್ತಾರೆ, ಜಗಳ ಮಾಡ್ತಾರೆ. ಬಟ್ ನಿಮ್ಮವರೇ ಅಲ್ವಾ, ಮುಂಚೆನೇ ಇಬ್ಬರು ಖುಷಿಯಾಗಿದ್ದವರಲ್ವಾ. ಇವಾಗ ಏನೋ ಒಂದು ಮನಸ್ತಾಪಗಳು ಬಂತು ಅಂತ ಅದನ್ನು ನಾವು ತುಂಬ ಜಾಸ್ತಿ ಮಾಡಲಿಕ್ಕಾಗುತ್ತಾ? ಸೊ ಕಣ್ಣೀರು ಹಾಕಿದರೆ ನಿಮ್ಮ ರಿಲೇಷನ್ಶಿಪ್ಪೇ ಹಾಳಾಗೋದಲ್ಲ, ನಿಮ್ಮ ಹೆಲ್ತ್, ನಿಮ್ಮ ಪ್ರೀತಿ ನಿಮ್ಮಿಂದ ದೂರ ಆಗೋದು ಇನ್ನೂ ಕೂಡ. ಸೊ ನೆಗೆಟಿವ್ ಎನರ್ಜಿ ಬೇಡ. ಸೊ ಹಾಗಾಗಿ ಖುಷಿಯಿಂದ ಇರಿ ಈ ರಿಲೇಷನ್ಶಿಪ್ಪಲ್ಲಿ. ಏನೇ ಒಂದು ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ಹೇಳಿ ನನ್ನ ಜೊತೆ. ನಾನು ನನ್ನ ಪರ್ಸ್ನಲ್ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪರ್ಸ್ನಲ್ ಪ್ರಾರ್ಥನೆಯನ್ನು ಮಾಡ್ತೀನಿ. ಮತ್ತು ಅವ್ರು ನನಗೆ ಸಿಕ್ಕಲ್ಲ ಅನ್ನೋ ನಿರ್ಧಾರಕ್ಕೆ ಬರಬೇಡಿ. ಇಲ್ಲಿ ಒಂದು ನೋಡುವಾಗ ಅಂದರೆ ಅವ್ರು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ, ನಿಮ್ಮ ಬಗ್ಗೆ ಕೇರ್ ಮಾಡ್ತಾರೆ, ಕಾಳಜಿ ಉಂಟು. ಸೊ ಇದನ್ನೆಲ್ಲ ನೋಡುವಾಗ ಆ ವ್ಯಕ್ತಿ ರಿಟರ್ನ್ ಬಂದೇ ಬರ್ತಾರೆ. ರಿಲೇಷನ್ಶಿಪ್ಪಲ್ಲಿ ಏನೇ ಒಂದು ಸಮಸ್ಯೆ ಆಗಿದ್ರು ಅದು ಸಾಲ್ವ್ ಆಗುತ್ತೆ. ಯಾವುದಕ್ಕೂ ಅತಿಯಾಗಿ ಆಲೋಚನೆ ಮಾಡಬೇಡಿ, ಕಣ್ಣೀರು ಹಾಕಬೇಡಿ, ಖುಷಿ ಖುಷಿಯಾಗಿರಲಿಕ್ಕೆ ಟ್ರೈ ಮಾಡಿ, ಸೆಲ್ಫ್ ಲವ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬಾ ಖುಷಿಯಾಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.